ಸಮೀರ್ ಅನ್ನುವಂತ ಹೆಸರು ಸಿಕ್ಕಾಪಟ್ಟೆ ಸದ್ದು ಮಾಡಿದೆ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರೆ ಈ ಮನ್ಯಾಗ.
ಇದ್ರ ಎಫೆಕ್ಟ್ ಏನಾದ್ರು ಸಿಕ್ತಾ ನಿಮ್ಗೆ?
ಇಲ್ಲ, ಕೈಂಡ್ ಆಫ್ ಸಿಕ್ತು, ಬಟ್ ಅಷ್ಟೊಂದಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾವ ತರ?
ಅಂದ್ರೆ ಅದೇ ಸಮೀರ ಇದು, ಇದೇ ಸಮೀರ ಅನ್ನೋದೆಲ್ಲ ಇತ್ತು. ಬಟ್ ಜನ ನಂಗೆ ಸಮೀರ್ ಅನ್ನೋದು ನೋಡಿರೋದ್ರಿಂದ ಮುಂಚೆಯಿಂದ ಅಷ್ಟು ಕನ್ಫ್ಯೂಷನ್.
ಹೊಸಬ್ರು ಏನಾದ್ರು ಹೇಳಿದ್ದುಂಟಾ?
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಇಲ್ಲ, ಹಂಗೇನಿಲ್ಲ. ಬಟ್ ಒಂದ್ಸರಿ ಹೆಸರು ಕರೆದಿರೋದಿದೆ, MD Sameer ಅಂತಾನೆ ಕರೆದ್ಬಿಟ್ಟಿದ್ರು ಒಂದ್ಸರಿ. ನಾನು MD Sameer, Ram Sameer ಅಂತ ಹೇಳಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಸಾಕಷ್ಟು ಕೆಲಸಗಳನ್ನ ಮಾಡಿದ್ರಿ ಅಂತ ಕೇಳ್ಪಟ್ಟೆ, ಈ ಬಗ್ಗೆ ಹೇಳ್ಬೋದಾ?
ನಾನ್ ಯಾರು ಅಂತ ನಾನು ಹೇಳ್ಕೊಳ್ಳೋದು ಚೆನ್ನಾಗಿರಲ್ಲ. ಊರಿನ ಜನ ಎಲ್ಲ ಹಿಂದೆ ಬರ್ತಾವ್ರೆ, ನಾನ್ ಯಾರು ಅಂತ ಅವ್ರ ಹತ್ರ ಕೇಳಿ ತಿಳ್ಕೊ.
ಯೂಟ್ಯೂಬರ್ಸ್ ಅಂತ ಕೂಡಲೇ ಇವತ್ತು ಸಾಕಷ್ಟು ಜನ ನೋಡ್ತೀವಿ, ಆದಷ್ಟು ಬೇಗ ಮನೆ ತಗೊಳ್ತಾರೆ, ಕಾರ್ ತಗೊಳ್ತಾರೆ. ಹಾಗಾದ್ರೆ ಅಷ್ಟೆಲ್ಲ ಯೂಟ್ಯೂಬ್ ಇಂದ ಹಣ ಇದೆಯಾ?
ಡೈರೆಕ್ಟ್ ಪಾಯಿಂಟ್ ಬಂದ್ಬಿಟ್ರಿ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಎವ್ರಿ ಡೇ ಏನೇ ಲೈಫಲ್ಲಿ ಏನೇ ಪ್ರಾಬ್ಲಮ್ ಇದ್ರು, ಬ್ರೇಕಪ್ ಇದ್ರು, ಹಲ್ ನೋವಿದ್ರು, ಏನ್ ನೋವಿದ್ರು ಎದ್ದು ನಾನು ಬ್ಲಾಗ್ ಮಾಡಬೇಕು. Because ನಾನು ಒಂಥರ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ. ನನ್ನ ಆಡಿಯನ್ಸ್ ಹೆಂಗೆ ನನ್ನ ಡೈಲಿ ಲೈಫ್ ನೋಡೋಕ್ಕೆ they wait for it.
ಏನಪ್ಪ ಇದೆಲ್ಲ, ಯಾಕ್ರೋ ಇದು?
ಅಂತಮ್ಮ ಹುಡುಗರು ಅಭಿಮಾನಕ್ಕೆ ಯಾರನ್ನು ಹಾಕ್ತಾರ, ಹಬ್ಬನು ಮಾಡ್ತಾರ, ಬೇಡ ಅನ್ಬಾರ್ದು ನಡಿ.
ಸೊ ಇನ್ಫ್ಲೂಯೆನ್ಸರ್ ಆರ್ ಯೂಟ್ಯೂಬರ್ ಏನೇ ಆದ್ರೂ we have a responsibility that ತುಂಬಾ ಜನ ನಮ್ಮನ್ನ ನೋಡ್ತಿರ್ತಾರೆ ಅಂಡ್ ನಾವ್ ಹೇಳೋ ಮಾತನ್ನ ನಂಬ್ತಾರೆ.
I am a beggar boy, I am a beggar boy, please give me paisa.
I know when to cut. ನನ್ನ ಎಡಿಟಿಂಗ್ ಅಲ್ಲಿ ಕೂತ್ಕೊಂಡಾಗ ನಾನು 2-3 ಟೈಮ್ಸ್ ಚೆಕ್ ಮಾಡ್ತೀನಿ, ಓಕೆ ಯಾವುದು ಯಾರಿಗೂ ಹರ್ಟ್ ಆಗಬಾರ್ದು, ಯಾವುದು ಬೇರೆ ತರ ಟರ್ನ್ ಆಗಬಾರ್ದು ಅಂಡ್ ಪ್ರಾಬ್ಲಮ್ ಕ್ರಿಯೇಟ್ ಆಗಬಾರ್ದು ಸೊಸೈಟಿಲಿ.
ರೇ ನಮ್ಮ ಹುಡ್ಗ ಕಣ್ರಿ.
ಯೂಟ್ಯೂಬರ್ ಒಂದು ಯಶಸ್ಸನ್ನ ನೋಡಿ ವೀಕ್ಷಕರು ಕಮೆಂಟ್ ಹಾಕಿರುವಂತದ್ದು, ನಾವು ಯೂಟ್ಯೂಬ್ ನೋಡ್ತಾ ಇದೀವಿ, ಅವ್ರು ಬೆಳೀತಾ ಇದ್ದಾರೆ, ನಾವೇನೂ ಇಲ್ಲ ಅಂತ.
ಇರುತ್ತೆ. ಏನ್ ಹೇಳಿ ಈಗ, no comments.
No comments, no comments.
ನೀವು ಬೆಳೀತಾ ಇದ್ದೀರಾ ಅಂತ ಕಮೆಂಟ್ ಮಾಡ್ತಾ ಇಲ್ಲ ಅಂತ.
ಅಲ್ಲ, ಹಂಗೆ ಎಫರ್ಟ್ಸ್ ಆಗ್ತಾ ಇದೀವಿ, ಬೆಳಿತಿದೀವಿ ಅಂದ್ರೆ ಹೌದು. ಸಿ
ನೋಡಿದ್ರೆ ಸರಿ ಒಂದು ಡಬಲ್ ಆಕ್ಷನ್.
ಯೂಟ್ಯೂಬರ್ಸ್ಗೆ ಇರಬೇಕಾದಂತಹ ಬೇಸಿಕ್ ಎಥಿಕ್ಸ್ ಯಾವುದು?
ಅನ್ಕೊಂತೀವಿ ಸರ್, ಕೆರಿಯರು, ಸಾಧನೆ, ನೆಂಟರು, ಬ್ಲಡ್ ಇದು ಯಾವುದೂ ಇಲ್ಲ ಸರ್. ನನಗೆ ಗೊತ್ತಿರೋ ಪ್ರಕಾರ ಜಗತ್ತಲ್ಲಿರೋ ಗ್ರೇಟೆಸ್ಟ್ ರಿಲೇಶನ್ಶಿಪ್ ಹೆಸರೇ ಕರೆನ್ಸಿ ಸರ್.
ನಾವು ಬೆಟ್ಟಿಂಗ್ ಎಲ್ಲ ಮುಂಚೆ ತುಂಬಾ ಜನ ತುಂಬಾ ಪ್ರಮೋಟ್ ಮಾಡ್ತೀವಿ. ನಾನು ಮಾಡಿದ್ದೀನಿ ಮುಂಚೆ.
ಸಕ್ಸಸ್ ನ ನೀವು ಜನರ ಮುಂದೆ ಇಡಬೇಡಿ, ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೋಬೇಡಿ, ದೃಷ್ಟಿ ಆಗತ್ತೆ ಅಥವಾ ಇನ್ನೊಂದೇನೋ ಅಂತ ನಂಬ್ತೀರಾ ನೀವು ಅದನ್ನೆಲ್ಲ?
ದೃಷ್ಟಿ ನನ್ನ ಆಡಿಯನ್ಸ್ ನನ್ನ ಪ್ರಕಾರ ಯಾರು ದೃಷ್ಟಿ ಹಾಕಿಲ್ಲ.
ಆದಿಕರ್ಣ ನಾಯಕರ್ಣ ಬೇದಿಕರ್ಣ ಎಲ್ಲ ಹೋಗ್ಲಿ, ಥೂ ಥೂ ಥೂ.
ಯೂಟ್ಯೂಬರ್ಸ್ ಮಧ್ಯ ಒಗ್ಗಟ್ಟಿದ್ಯಾ ಕನ್ನಡದಲ್ಲಿ?
ಇದೆ, ಅಂದ್ರೆ ನಮ್ದೇ ಒಂದೊಂದು ಸರ್ಕಲ್ ಇದೆ ಅಂಡ್ ಏನೇ ಪ್ರಾಬ್ಲಮ್ ಆದ್ರೂ ನಿಂತ್ಕೊಳ್ತಾರೆ.
ಓಕೆ, ಅಂದ್ರೆ ಕೆಲವೊಂದ್ಸಲ ಹಿಂದೆ ಮುಂದೆ ನೋಡದೆ ಎಲ್ಲಾ ವಿಚಾರಕ್ಕೂ ನಾನು ಇರ್ತೀನಿ, ಒಗ್ಗಟ್ಟಲ್ಲಿ ಇರೋಣ ಅಂತ ಹೇಳೋದು ಕೂಡ ಸಮಸ್ಯೆ ಆಗುತ್ತೆ ಅಂತ.
Don't worry Sameer, ಯುದ್ಧ ಮಾಡಕ್ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು. ಇಡೀ ಕರ್ನಾಟಕ ನಮ್ ಜೊತೆ ಇದೆ. ಏನಂತಾರೆ ಡಾರ್ಲಿಂಗ್?
ನಾವು ಇನ್ಫ್ಲೂಯೆನ್ಸರ್ ಆಗಿರೋದ್ರಿಂದ ಜನ ಫಾಲೋ ಮಾಡ್ತಿದ್ದಾರೆ ಆಯ್ತಾ. ಜನ ಬಂದು ನಮಗೆ ಕಾಮೆಂಟ್ ಹಾಕ್ತಾರೆ, ನೀವೊಂದು ಇಶ್ಯೂ ನಡೀತಿದೆ, ನೀವು ಮಾತಾಡ್ತಿಲ್ಲ, ನೀವು ಮಾತಾಡ್ತಿಲ್ಲ ಅಂತ. ಸೊ ಒಂದಷ್ಟು ಇನ್ಫ್ಲೂಯೆನ್ಸರ್ಸ್ ಓಕೆ ಈಗ ಮಾತಾಡಬೇಕು ನಾವು, ಇವ್ರು ಈ ತರ ಕಾಮೆಂಟ್ಸ್ ಹಾಕ್ತಿದ್ದಾರೆ, ಮಾತಾಡಿಲ್ಲ ಅಂದ್ರೆ ನಾವು ಕೆಟ್ಟವ್ರು ಅನ್ಸ್ಕೋತೀವಿ ಅಂತೇಳಿ ರಿಸರ್ಚ್ ಮಾಡದೆ ಯೋಚನೆ ಮಾಡದೆ ಮಾತಾಡೋದು ತಪ್ಪೇ. ಹೌದು, that is really not right for ಸೊಸೈಟಿಯಲ್ಲಿ ಬದುಕಬೇಕಂದ್ರೆ proper ಆಗಿ ರಿಸರ್ಚ್ ಮಾಡಿ, ಓಕೆ ಮಾತಾಡೋಕೆ ಮುಂಚೆ ಕರೆಕ್ಟ್ ಆಗಿ ಅಂತ. ಬಟ್ ಅದೇ ಜನ ಮತ್ತೆ ಕಾಮೆಂಟ್ ಹಾಕ್ತಾರೆ, ನೀನು ಮಾತಾಡ್ಬಿಟ್ಟೆ ಯೋಚನೆ ಮಾಡಿಲ್ಲ ಅಂತ. ಸೊ ಈ ಇದರಲ್ಲಿ ಇನ್ಫ್ಲೂಯೆನ್ಸರ್ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾರೆ.
ಬ್ರೋ ಬ್ರೋ, ಯುದ್ಧ ಮಾಡೋ ಸೈನಿಕರಲ್ವಾ ನೀವು? ಏಕೆ ಯುದ್ಧ ಮಾಡಕ್ ಹೋಗಿಲ್ವಾ?
ಬ್ರದರ್, ಈ ಯುದ್ಧ ಶುರುವಾಗಿದ್ದು ನಮ್ಮ ಸೌಜನ್ಯ ಅವರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ. ಈ ಯುದ್ಧದಲ್ಲಿ ನಾವು ಅವತ್ತು ಇದ್ವಿ, ಮುಂದೆನೂ ಇರ್ತೀವಿ. ಬಟ್ ಇದು ವಿಚಾರ ಅಲ್ಲಿಂದ ಶುರುವಾಗಿದ್ದು ಇವತ್ತು ದೇವಸ್ಥಾನ ಧರ್ಮದವರೆಗೂ ಹೋಗ್ಕೂತಿದೆ.
5 ತಿಂಗಳಿಂದ ನಾವೆಲ್ಲ ಒಂದು ವಿಡಿಯೋ ಮಾಡಿರ್ತೀವಿ, ಅದೇನಂತ ಅಂದ್ರೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ. ಇವಾಗ ಆ ವಿಡಿಯೋನ ಇಟ್ಕೊಂಡು ಬೇರೆ ತರ ಹೆಂಗ್ ಬೇಕಂಗೆ ಮಾತಾಡ್ತಾ ಇರೋ ಜನಗಳಿದ್ದಾರೆ. ಸೊ ನಮಗೆ ಅವಾಗ ಕಮೆಂಟ್ಸ್ ಬರ್ತಾ ಇತ್ತು, ನಿಮ್ಮ ಮನೇಲಿ ಆಗಿದ್ರೆ ಇದೇ ತರ ಇರ್ತಾ ಇದ್ರೆ, ನಿಮ್ಮ ಗೊತ್ತಿರುವಂತ ಹೆಣ್ಮಕ್ಳಿಗಾಗಿದ್ರೆ ನೀವು ನ್ಯಾಯ ಕೇಳ್ತಾ ಇಲ್ವಾ ಅಂತ ಅಂದ್ರಿ. ಆ ಕಾರಣಕ್ಕೋಸ್ಕರ ನಾವು ಆ ಜಾಗಕ್ಕೆ ಹೋಗಿ ನಿಂತ್ಕೊಂತೀವಿ.
ಜಸ್ಟಿಸ್ ಫಾರ್ ಸೌಜನ್ಯ ಎನ್ನುವಂತದ್ರ ಬಗ್ಗೆ ನೀವು ಕೂಡ ಮಾತಾಡಿದ್ರಿ. ಇವತ್ತಿನ ವಿದ್ಯಮಾನಗಳನ್ನ ನೋಡಿದ್ರೆ ನಿಮ್ಮ ನಿಲುವು ಬದಲಾಗಿದ್ಯಾ ಅಥವಾ ಯಾವ ರೀತಿ ಇದೆ?
ನಾನು ಈಗ ಕಾನೂನು ಏನ್ ಹೇಳುತ್ತೆ ಅದನ್ನ ನಂಬ್ಕೊಂಡು ಕೂತಿದ್ದೀನಿ, ಅದಕ್ಕೋಸ್ಕರ ಕಾಯ್ತಿದ್ದೀನಿ. ಈಗ ನನ್ನ ಮೈಂಡ್ ಸೆಟ್ ಅಲ್ಲಿ ಇದು ಸರಿ, ಅವ್ರು ಸರಿ, ಅವ್ರ ತಪ್ಪು ಇವ್ರ ತಪ್ಪು ಅನ್ನೋದಿಲ್ಲ. ನಾನು ಡಿಸಿಷನ್ ವೆಯ್ಟ್ ಮಾಡ್ತಾ ಇದ್ದೀನಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ, ನೀನು ನಮಸ್ಕಾರ.
ಪ್ರತಿ ಸಲ ಬಿಗ್ ಬಾಸ್ ಬಂದಾಗ್ಲೂ ಸಮೀರ್ ಅವರು ಇರ್ತಾರೆ ಅನ್ನುವಂತ ಒಂದು ಮಾತು ಬರುತ್ತೆ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಬಿಗ್ ಬಾಸ್ ಆಫರ್ ಬಂದಿದ್ ಹೌದಾ ನಿಮ್ಗೆ?
ಬಿಗ್ ಬಾಸ್ ಆಫರ್ ಇಲ್ಲ,
ಬಂದಿಲ್ಲ.
ಅದ್ಯಾಕಯ್ಯ ರಾಜು ಹಂಗಳ್ತಾ ಇದ್ಯಾ? ನಾನು ಅಳ್ತಾ ಇಲ್ಲ, ಆನಂದ ಬಾಷ್ಪ.
ಒಂದಲ್ಲ ಒಂದು ವಿಷಯಕ್ಕೆ ಕಾಂಟ್ರವರ್ಸಿಗೆ ತುತ್ತಾಗೋದಿದೆ.
ಯೂಟ್ಯೂಬರ್ಸ ನಾನು ಇದುವರೆಗೂ ಸಿಕ್ಕಾಕೊಂಡಿಲ್ಲ, ಸೊ ನನ್ಗೆ ಅಷ್ಟು ಐಡಿಯಾ ಇಲ್ಲ.
ಬಹುತೇಕರು.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಈಗ ಸಮಸ್ಯೆಗಳನ್ನ ನೀವು ಹೇಳ್ಕೊಂಡಾಗ ಒಂದಷ್ಟು ರೀತಿ ನೀವೇ ಅವರಿಗೆ ಆಹಾರ ಕೊಟ್ಟಂಗ ಆಗುತ್ತೆ ಅಂತ.
ಸಮಸ್ಯೆ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ, ನಾನು ಹೇಳ್ದಂಗೆ ಮುಂಚೆನು.
I don't like it, I avoid.
ಮತ್ತೆ ಭೇಟಿಯಾಗೋಣ, ನಮಸ್ಕಾರ.